ನೋಡಿ ಸ್ನೇಹಿತರೆ, ಇಲ್ಲೇ ನಾವು ತೋಟಗಳು ಮಾಡ್ತಾ ಇದ್ದಿದ್ದು ಮೊದಲು. ಮೊದಲು ಎಲ್ಲ ಗುಲಾಬಿ ಇತ್ತು. ಇವಾಗ ನೋಡ್ರಿ ನಮ್ಮ ಓನರ್ ಅವರೆಲ್ಲ ರಾಗಿ ಹಾಕೊಂಡವ್ರೆ ಮನೆಕ. ಎಲ್ಲ ಆಯ್ತು, ಇವಾಗ ಮೋಟ್ರ್ ಆನ್ ಮಾಡಕ್ ಹೋಗೋಣ ಬನ್ನಿ. ಫುಲ್ ಈ ಬುರ್ದೇನಾಗ ಈ ಅವತಾರದಾಗ ಬೇಡ ನಮ್ಮ ಕತೆ. ಬರ್ತೈತೆ ಬರ್ತೈತೆ ಬರ್ತೈತೆ. ಮೋಟ್ರ್ ಮಾತ್ರ ಕರೆಕ್ಟ್ ಆಗೈತೆ. ವೈರು ಸ್ವಲ್ಪ
ಎಲ್ಲ ನಿಮ್ನಿಂಕ ನೀವು ಬಂದಿದ್ದಕ್ಕ ರೆಡಿ ಆಯ್ತು.
ರೆಡಿ ಆಯ್ತಾ?
ಇಲ್ಲಿದ್ರೆ ನಾವು ಮಾಡಾಕ ಈ ಕಾಲಕ್ಕೆ ಆಗ್ತಾ ಇರಲಿಲ್ಲ.
ಏನ್ ಮಾವನವ್ರು ಮಾಡೋ ಕೆಲಸ ಎಲ್ಲ ನೀನ್ ಮಾಡ್ತಾ ಇದ್ಯಾ?
ಅವರೆಲ್ಲ ಅಲ್ಪಾಗಿದ್ರಲ್ಲ.
ಡೈಲಿ ನೀನೇನ ಕೊಡೋದು ನಿಮ್ ತೋಟಕ್ಕ?
ನಾವೇ ಹೊಡೆಯೋದು ನಮ್ ತೋಟಕ್ಕೆಲ್ಲ.
ಓ ನೋಡ್ರಿ, ನಮ್ಮ ಮಾವನವರು ತೋಟದಾಗ ದೊಡ್ಡಮ್ಮನ ಇಕ್ಕೊಂಡವ್ರೆ. ದೊಡ್ಡಮ್ಮನ ಯಾರಂದ್ರೆ ರೈತರಿಗೆ ನೋಡಿ, ಈ ಅಮ್ಮನೆ ದೊಡ್ಡಮ್ಮನು ನೋಡ್ರಿ. ಸ್ನೇಹಿತರೆ ನೋಡಿ, ಇದು ದೊಡ್ಡಬನಹಳ್ಳಿ ಅಂತ ಹೇಳ್ಬಿಟ್ಟು ನೋಡ್ರಿ, 12 ವರ್ಷ ಇವು ಒಂದು ಊರುಗಳಲ್ಲಿ ನಾವು ತೋಟಗಳು ಮಾಡಿದ್ದು. ನಾವು ಬಂದಾಗ ಇಷ್ಟೊಂದು ಡೆವಲಪ್ಮೆಂಟ್ಸ್ ಎಲ್ಲ ಇರಲಿಲ್ಲ, ಇವಾಗ ಭಯಂಕರ ಡೆವಲಪ್ಮೆಂಟ್ ಕೂಡ ಆಗೈತೆ ನಿಜವಾಗ್ಲೂ. ನಾವು ತೋಟ ಇನ್ನು ಒಂದು ಸ್ವಲ್ಪ ದಿನ ಹೋದ್ರೆ ಇಲ್ಲೆಲ್ಲೋ ಮಾಡ್ತಾ ಇದ್ವಿ ಗುರು ತೋಟ ಅನ್ನೋ ರೇಂಜ್ಗೆ ಈ ಒಂದು ಏರಿಯಾ ಡೆವಲಪ್ ಕೂಡ ಆಗೈತೆ. ಡೆವಲಪ್ಮೆಂಟ್ ಆಗಬೇಕು, ಡೆವಲಪ್ಮೆಂಟ್ ಆದ್ರೆ ನಮ್ಮ ದೇಶ ಉದ್ಧಾರ ಆಗೋದು. ಬನ್ನಿ ತೋರಿಸ್ತೀನಿ ನಮ್ಮ ತೋಟಗಳನ್ನ. ಇನ್ನೂ ನಮ್ಮೂರವ್ರು ನಮ್ಮ ಮಾವನವರೆಲ್ಲ ಇದೇ ಊರಲ್ಲೇ ಇನ್ನೂ ತೋಟಗಳು ಮಾಡ್ತಾವ್ರೆ. ಅವ್ರ ತೋಟಗಳನ್ನ ತೋರಿಸ್ತೀನಿ, ಏನೇನು ಮಾಡ್ತಾವ್ರೆ, ಏನೇನು ಬೆಳೆಗಳಿಟ್ಟವ್ರೆ ಅಂತೆಲ್ಲ ಅದನ್ನು. ಬನ್ನಿ ಸ್ನೇಹಿತರೆ ನೋಡಿ, ಇದೇ ದೊಡ್ಡಬಣ್ಣಲ್ಲಿ ರೋಡು. ಯಾರನ್ನ ನೋಡಿದ್ ಗೊತ್ತಾಗಿರುತ್ತೆ. ಈ ಒಂದು ರೋಡಲ್ಲಿ ಪಕ್ಕದಲ್ಲೇ, ರೋಡ್ ಪಕ್ಕದಲ್ಲೇ ನಾವು ತೋಟ ಮಾಡ್ತಾ ಇದ್ದಿದ್ದು. ನೋಡ್ರಿ, ಇದು ತೋಟ 1.25 ಎಕರೆ ಬೈಲಿತ್ತಿದ್ದು. ಇದನ್ನ ಮಾಡ್ತಾ ಇದ್ವಿ. ಡಚ್ ಹಾಕಿದ್ವಿ ಆವಾಗ, ರೋಸೆಲ್ಲ ಆಯಿತು, ಎಲ್ಲ ಬಿಟ್ಬಿಟ್ವಿ. ಅದಾದಮೇಲೆ ಇವಾಗ ನಮ್ಮ ಮಾವನವರು ಮಾಡ್ತೀನಿ ಅಂತ ಹೇಳಿದ್ರು. ಸೊ ಹಂಗೆ ನಮ್ಮ ಮಾವನವ್ರಿಗೆ ಬಿಟ್ಕೊಟ್ಬಿಟ್ಟಿದ್ವಿ. ನೋಡ್ರಿ, ಇವಾಗ ನಮ್ಮ ಮಾವನವ್ರು ಮಾಡ್ತಾರೆ, ಕಂಟಿನ್ಯೂ ಮಾಡ್ತಾರೆ. ಈಗ ಮಿರಾಬಲ್ ಹಾಕ್ತಾರಂತೆ. ಸೊ ಹಂಗಾಗಿ ಇದ್ರದ್ದು ಮೋಟ್ರು ಸ್ವಲ್ಪ ರಿಪೇರಿ ಆಗಿದೆಯಂತೆ. ಸೊ ಹಂಗಾಗಿ ನೋಡ್ಬಾ, ನಮಗೆ ಗೊತ್ತಿಲ್ಲ ಅದೇ ಹಿಂಗೆ ಏನು ಅಂತ ಸೊ ಅಂದರು. ಅದಕ್ಕಾಗಿ ನೋಡೋಣ, ರೆಡಿ ಮಾಡ್ಕೊಡೋಣ ಅಂತ ಬಂದಿದ್ದೀನಿ.
ಯಾರು ಟೆನ್ಷನ್ ಅನ್ಸುದ್ಲೆ ಈ ಮೋಟ್ರ್ ಸೆಂಟ್ರು ಅದು ಏಟು ದೊಣ್ಣೆ ಬಾಧೆ ಅಂತ.
ಹಾಂ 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 ಹಾಂ
ಅವನು ಯಾರ ಕೇಟಕ ಒಂದು ವರ್ಷ 10,000 ಕೊಡಬೇಕು, ಬಾಯ್ ಮಾಡಬೇಕು.
ಹಾಂ ಒಂದು ವರ್ಷಕ್ಕ? ಹಾಂ, ನೀವು ರಮೇಶಪ್ಪ.
ಅದ್ಯಾವುದು ರಮೇಶಪ್ಪ. ಹ್ಞೂ, ಎಗ್ಡೆ ಅದು ಯಜಮಾನ ಅಡ್ಜಸ್ಟ್ ಅನ್ನಕ್ಕೆ ಆತ ಇಲ್ಲ ನಾಕ
ಹಾಂ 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 ಹಾಂ. ನೋಡಿ ಸ್ನೇಹಿತರೆ, ಇಲ್ಲೇ ನಾವು ತೋಟಗಳು ಮಾಡ್ತಾ ಇದ್ದಿದ್ದು ಮೊದಲು. ಮೊದಲು ಎಲ್ಲ ಗುಲಾಬಿ ಇತ್ತು. ಇವಾಗ ನೋಡ್ರಿ ನಮ್ಮ ಓನರ್ ಅವರೆಲ್ಲ ರಾಗಿ ಹಾಕೊಂಡವ್ರೆ ಮನೆಕ. ಪ್ಲಸ್ ತೆಂಗಿನ ಮರಗಳು ಕೂಡ ಅವೆ ಬಾರ್ಡರ್ಗಳಾಗ. ನೋಡಿ, ಇದು ಫುಲ್ ಮಾಡ್ತಾ ಇದೆ ಬೈಲೆ ಸೆಡ್ ಕಾಲು ಕಾಣಿಸ್ತಾ ಇದೆ ನೋಡಿ, ಅದೇ ನೋಡಿ, ಅದೇ ಸೆಡ್ ಆಗಿದ್ದಿದ್ದು ನಾವು. ಒಳ್ಳೆ ಮೆಮೊರೀಸ್ ಐತೆ ಈ ಒಂದು ಜಮೀನಾಗ ಮಾತ್ರ. ಇದೆಲ್ಲ ಫುಲ್ ಎಲ್ಲ ರೋಸ್ಗಳು ಇದ್ದಿದ್ದು, ಬೇರೆ ಬೇರೆ ಊರುಗಳಿಂದ ಎಲ್ಲ ಬಂದು ಮಾಡ್ತಾ ಇದ್ರು. ಬಟ್ ಇವಾಗ ನೋಡ್ರಿ, ಪಕ್ಕದಲ್ಲಿ ಪ್ರೆಸ್ಟೀಜ್ ಆಗೈತಲ್ವಾ, ಇದು ಬಂದು ಎಲ್ಲ ನೀರುಗಳನ್ನೆಲ್ಲ ನಿಲ್ಸಾಕ್ಬಿಟ್ಟು ಆಗ್ಲಿಲ್ಲ, ಹಂಗಾಗಿ ಎಲ್ಲ ಬಿಟ್ಟೋದ್ರು. ಸೊ ಎಲ್ಲ ಇಲ್ಲಿವರೆಗೂ ಸಹ ನಾವೇ ಮಾಡ್ತಾ ಇದ್ದಿದ್ದು. ನೋಡ್ರಿ, ಎಲ್ಲ ಹೊಲ ಚೆಲ್ಲಿರೋ ಸಕ್ಕತ್ತಾಗೈತಿ ಇವಾಗ. ಅದ್ರಲ್ಲೂ ವೋಲ್ಟೇಜ್ ಅಂದ್ರೆ ಕಮ್ಮಿ ಬರ್ತದೆ.
ವೋಲ್ಟೇಜ್
ಮೆಕ್ಯಾನಿಕ್ ಅಣ್ಣು ಕೂಡ ಬಂದವನೇ, ನೀರಾಗಿ ಇಳಿಯಲ್ಲಂತೆ, ಅದಕ್ಕೆ ನಾವು ನೀರಾಗಿ ಇಳಿಯಕ್ಕೆ ಸಾಹಸ ಮಾಡಕ್ ಬರ್ತಾ ಇದ್ರಿ ಇವಾಗ.
ಅವನಪ್ಪ.
ನೋಡಿ, ಇವಾಗ ರೆಡಿ ಮಾಡಕ್ ಹೋಯ್ತಾ ಇದ್ದೀರಿ ಮೀಟರ್ ಎತ್ಕೊಂಡು. ಮೆಕ್ಯಾನಿಕ್ ಹೆಂಗೋ ಮೀಟ್ರ್ ಕೊಟ್ರೆ ಅನುಕೂಲ. ಹೋಗ್ತಾ ಇದೀವಿ ನೋಡಿ ಇವಾಗ. ನೋಡ್ರಿ ಇವಾಗ ಹೆಂಗೈತೆ ಕಾಣ ಇದೆಲ್ಲ. ಬೆಂಗಳೂರಿಗೆ ನೀರು ಬರುವಂಥ ಜಾಗ ಇದು. ಇದೇ ನೀರಿಗೆ ಮೋಟ್ರ್ ಲಿಕ್ಕಿರೋದು. ಬನ್ನಿ ನೋಡುವ ಯಾವ ಥರದೆ ಅಂತ.
ನೋಡಿ, ಕಟ್ಟಾಗಿರ್ಬೇಕು.
ಇಲ್ಲಿ ಗಟ್ಟಾಗಿರೋ ಚಾನ್ಸಸ್ ಅಂತನಾ?
ಹಾಂ.
ನೋಡೋಣ, ಅಲ್ಲಿ ನೋಡಿದ್ರೆ ಗೊತ್ತಾಗ್ಬಿಡ್ತದ ಬಾ.
ನೋಡೋಣ, ಹುಷಾರಾಗಿ ನಡಿಯಪ್ಪ.
ಬಾ ಮಾಮ, ಹುಷಾರಾಗಿದ್ದೀನಿ. ನೀವು ಹುಷಾರಾಗಿ ಬರ್ರಿ, ನೀವು ಹೊಸಬ್ರು ಇದಕ್ಕ, ನಾನು ಹಳಬ್ನು.
ಏನಪ್ಪ?
ಅಂದ್ರೆ ಒಂದೊಂದ್ ಹತ್ರ ಫುಲ್ ಹಳ್ಳ ಐತಿ, ಇಲ್ಲಿ ಕಾಲುವೆ ಒಂದ್ ಐತೆ, ದಾಟೋದೇ ಕಷ್ಟ.
ಏನಪ್ಪ, ಹುಷಾರಾಗಿ ಹೋಗ್ಬೇಕು.
ಭಯ ಆಲ್ರೆಡಿ ಈಜ್ ಮುಳ್ಳು ಒಂದ್ಸಲಿ ಎಕ್ಕಿತ್ತಲ್ಲ, ಅದ್ರಕ್ಕೆ ಭಯನಪ್ಪ ನಂಕ.
ಹಾಂ.
2 ವರ್ಷ ಕಾಲಾಗಿತ್ತು. ಹುಷಾರಮ್ಮ, ಇದು ಕಾಲುವೆ ಅದು.
ಏನಪ್ಪ?
ಓ ಓ ಓ ನಾನೇ ಬರೋದು ಇದ್ರಾಗ.
ಅಯ್ಯೋ ಬಾಪ,
ದೊಣ್ಣೆನಕ್ಕ
ಊರ್ಕೊಂಡು ಹೋಗೋಣ.
ನಡಿ ಮಾಮ, ಹಂಗೆ ಏನಾಗಲ್ಲ ಅವು. ಇಲ್ಲಿ ಈಜ್ ಮುಳುಗ್ಲವೆ, ಇಲ್ಲಿ ಅಲ್ಲವೇ ಈಜ್ ಮುಳುಗ್ಲದ್ರಾಗ.
ಎಲ್ಲೇ?
ನಾನು ಚಪ್ಪಲಿನ ಹಾಕತ್ತೀನಪ್ಪ, ಚಪ್ಪಲಿ ಹೋದ್ರೆ ಹೋಗ್ಲಿ.
ಏ ಬೇಡಪ್ಪ, ಊನು ಜಾಸ್ತಿ ಹೋಗ್ಬಿಟ್ಟು ನಾನು ಮೂರು ಕಿತ ಓಡಾಡಿದ್ದೀನಿ ಬಾ, ಏನಿಲ್ಲ.
ಏನಿಲ್ಲ.
ಹುಷಾರು, ಮುಳ್ಳು ಹುಷಾರಾಗಿ ಇಳಿ ಇಲ್ಲಿ. ನೋಡಿ, ನೀನು ಬಂದಿದ್ದಕ್ಕೇನೋ ಇಲ್ಲೊಂದು ಕಾಣಿಸ್ತೈತೆ ನೋಡಿಲ್ಲ.
ಅವೇ ಅಪ್ಪ ಇಲ್ಲಿ ಈಜ್ ಮುಳುಗ್ಲು ನಾನು ಅನ್ಭವಿಸಿದ್ದೀನಿ.
ಇಲ್ಲಿಲ್ಲ ಬಾ, ಇಲ್ಲಿಲ್ಲ ಅಷ್ಟೇ ಬಾ.
ಇವಾಗ ಇನ್ನೊಂದು ಮಾಡಿದ್ರೆ ಏನು ಗೊತ್ತಾತೈತೆ ಗೊತ್ತಾ?
ಹಾಂ
ಅಲ್ಲಿ 3 ವೈರ್ ಐತಲ್ಲ ಕೇಬಲ್, 3 ಒಂದೇ ಕಲೆಕ್ಷನ್ ಮಾಡ್ಬೇಕಲ್ಲಿ, ಮೂರನೇ ಸುತ್ತಬಿಡ್ಬೇಕು.
ಹಾಂ ಹಾಂ ಹಾಂ
ಅಲ್ಲಿ ಸುತ್ತಬಿಟ್ಟು ಇಲ್ಲಿ ಚೆಕ್ ಮಾಡಿದ್ರೆ ಈ ಮೋಟ್ರ್ ಚೆಕ್ ಮಾಡೋಣ ಫಸ್ಟ್, ಅವಾಗ ಗೊತ್ತಾಗ್ತದೆ ಯಾವ್ದು ಪಾರ್ಟು ಅಂತ, ಈ ಕಡೆ ಪಾರ್ಟ್ ಆ ಕಡೆ ಪಾರ್ಟ್ ಅಂತ ಗೊತ್ತಾಗ್ಬಿಡ್ತದೆ.
ಹಾಂ
ಇಲ್ಲಿ 3 ಕರೆಕ್ಟಾಗಿ ಬಂದು ಅದು ಬಂದಿಲ್ಲ ಅಂದರೆ ಅದು ಪ್ರಾಬ್ಲಮ್ಮು.
ಹಾಂ
ಬರ್ತೈತೆ ಬರ್ತೈತೆ ಬರ್ತೈತೆ, ಹಾಂ ಬಂತು. ಹಿಂಗೆ ಬಂದರೆ ಕರೆಕ್ಟಾಗೈತೆ ಅಂತ ಅರ್ಥ. ಇದು ಕರೆಕ್ಟಾಗೈತೆ, ಇದು ಕರೆಕ್ಟಾಗೈತೆ.
ಹಾಂ ಹಾಂ
ಇವಾಗ ನೋಡಿ, ಇದು ಕಿಕ್ಕಿದ್ರೆ ಎದ್ದೇಳು ಕೊಡು ಮೀಟ್ರು. ಇದು ಕಿಕ್ಕಿದ ತಕ್ಷಣ ಎದ್ದೇಳ್ತಂದ್ರೆ ಗ್ರೌಂಡಿಂಗ್ ಮೋಟ್ರ್ ಹೊಗೆ ಹಾಕ್ಸ್ಕೊಂಡೈತೆ ಅಂತ ಅರ್ಥ.
ಹಾಂ ಹಾಂ ಹಾಂ
ಇದ್ರಾಗ ಏನಾಗಿಲ್ಲ, ಇದ್ರಾಗ ಏನಾಗಿಲ್ಲ,
ಹಾಂ
ಇದು ಏನಾಗಿಲ್ಲ, ಮೋಟ್ರು ಪಕ್ಕ ಐತೆ.
ಚೆನ್ನಾಗೈತೆ. ಹಾಂ
ಮೋಟ್ರ್ ಸಮಸ್ಯೆ ಇಲ್ಲ, ಮೋಟ್ರ್ ಎತ್ತಂಗಿಲ್ಲ. ಇವಾಗ ವೈರ್ದೇ ಪ್ರಾಬ್ಲಮ್ಮು.
ಹಾಂ
ವೈರ್ನ ಚೆಕ್ ಮಾಡ್ಬೇಕಂದ್ರೆ ಇವಾಗ ಹಂಗೆ ಮಾಡಬೇಕು.
ಜಾಯಿಂಟ್ ಆಗಿರ್ಬಂದು
ನೋಡಿ ಸ್ನೇಹಿತರೆ, ಇವಾಗ ಮೋಟ್ರ್ ಹತ್ರ ಹೋಗಿ ಎಲ್ಲ ಚೆಕ್ ಮಾಡಿದ್ವಿ. ಈಗ ನಾನು ನಮ್ಮ ಮಾವನ್ ನೋಡ್ರಿ ಯಾವ ಥರದಾಗಿದ್ದೀರಾ, ಹೋಗಿ ಚೆಕ್ ಏನೋ ಮಾಡಿದ್ರೆ ಮೋಟ್ರ್ ಮಾತ್ರ ಕರೆಕ್ಟಾಗೈತೆ. ವೈರು ಸ್ವಲ್ಪ ಅಲ್ಲಿ ಕಿತ್ತೋಗಿತ್ತು, ವೈರೆಲ್ಲ ಜಾಯಿಂಟ್ ಮಾಡಿ ರೆಡಿ ಮಾಡಿದ್ದೀವಿ. ಮತ್ತು ಇವಾಗ ಇಲ್ಲಿಂದ ಅಲ್ಲಿ ಸ್ಟಾರ್ಟ್ವರೆಗೂ ಏನೋ ತೊಂದರೆ ಆಗೈತೆ. ಇವಾಗ ಇಲ್ಲಿ ಮೀಟ್ರ್ ಇಟ್ಟು ಚೆಕ್ ಮಾಡ್ಬೇಕು. ಇವಾಗ ಅಲ್ಲಿ ಕೇಬಲ್ಲು 3 ಜಾಯಿಂಟ್ ಮಾಡಿದ್ದೀನಿ, ಇಲ್ಲಿ ಗೊತ್ತಾಗ್ತದೆ. ಇವಾಗ ಇಲ್ಲಿ ಮೀಟ್ರಿಗೆ ನೋಡಿದ್ರೆ ಕರೆಕ್ಟಾಗಿ ಕಂಟಿನ್ಯೂಟಿ ಬಂದರೆ ಓಕೆ, ಇಲ್ಲ ಅಂದರೆ ವೈರೆಲ್ಲ ಪಾರ್ಟ್ ಆಗೈತೆ ಅಂತ ಗೊತ್ತಾಗ್ತದೆ. ನೋಡ, ಕರೆಂಟು ಕಲೆಕ್ಷನ್ ವೈರ್ ಕಲೆಕ್ಷನ್ಗೆಲ್ಲ ಆಯಿತು. ಇವಾಗ ಮೋಟ್ರ್ ಆನ್ ಮಾಡ್ಕೋಗೋಣ ಬನ್ನಿ. ಫುಲ್ ಈ ಬುರ್ದೇನಾಗ ಈ ಅವತಾರದಾಗ ಬೇಡ ನಮ್ಮ ಕತೆ. ಈ ಕಾನೆಗಿರೋದ್ರಿಂದನೇ ಮೊದಲು ನಾನು ಈ ಒಂದು ಮೋಟ್ರಿಗೆ ನಾನು ಆಟೋ ಕಿಸಾನ್ ಫಿಟ್ ಮಾಡಿದ್ದೆ. ಯಾರು ಬಂದೋಗೋರು ಆಗ್ಲಲ್ಲ ಅಂತ ಹೇಳ್ಬಿಟ್ಟು ಫೋನಾಗೆ ಆನ್ ಆಫ್ ಮಾಡ್ಕೊತ ಇದ್ದೆ. ನೋಡಿ, ಇದೇ ಮೋಟ್ರ್ ಅದು. ಇಲ್ಲಿ ಆಟೋ ಕಿಸಾನ್ ಫಿಟ್ ಮಾಡಿದ್ದೆ ಮೊದಲು. ಇವಾಗ ಎಲ್ಲ ಬಿಚ್ಕೊಂಡೋಗಿ ಬೇರೆ ನಮ್ಮ ತೋಟದಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ಸದ್ಯಕ್ಕೆ ನಮ್ಮ ಓನರ್ ಕೊಟ್ಟಿದ್ದೀನಲ್ಲ, ಇನ್ನು ಅವರು ಯಾವ್ದಾನ ಈ ಥರದೊಂದು ಆಲ್ಟ್ರೇಟಿವ್ ಮಾಡ್ಕೊಂಡಿದ್ದೆ ಸರತ್ತದೆ. ನೋಡೋಣ ಏನು ಮಾಡ್ತಾರೆ. ವೈರ್ ಸ್ವಲ್ಪ ಶಾರ್ಟೇಜ್ ಆಗಿಬಿಟ್ಟಿತ್ತು ಅಣ್ಣ, ವೈರ್ ಜಾಯಿಂಟ್ ಆಗ್ತಾವನೆ. ಅಣ್ಣ ಯಾವ ಅಣ್ಣ ನಿಮ್ಮದು?
ಹೊಸಕೋಟ.
ಹೊಸ್ಕಡೆ. ಏನು ಅಣ್ಣ ಕೆಲಸ ನಿಮ್ಮದು? ಮೋಟ್ರ್ ರಿಪೇರಿನಾ?
ಹಾಂ, ಮೋಟ್ರ್.
ಅಂದರೆ ಇದು ನೀರಾಗಿ ಇಕ್ಕವು ಮೇಲೆ ಇಕ್ಕವು ಎಲ್ಲ ಬೋರ್ ಮೋಟ್ರ್ಗಳು.
ಎಲ್ಲ ಮಾಡಿ. ಹಾಂ.
ನೀವು ಪ್ರೈಸಿಂಗ್ ಹೆಂಗೆ ಇದು HPಗಳ ಮೇಲೆ ಡಿಪೆಂಡಾ ಅಥವಾ ಹೆಂಗಣ್ಣ?
HP ಸ್ವಾಮಿ.
HPಗಳ ಮೇಲೆ.
5 HPಗೊಂಥರ, 10 HPಗೊಂಥರ.
ಹಾಂ ಹಾಂ ಹಾಂ.
ಆ ಥರ.
ಒಂದು 5 HP motor ಸುಟ್ಟೋಗೈತೆ, ವೈಂಡಿಂಗ್ ಮಾಡ್ಬೇಕಂದ್ರೆ ಎಷ್ಟಾಗ್ತದೆ ಒಂದು ಅಂದಾಜ?
ಇವಾಗೆಲ್ಲ ವೈರ್ಗಳು ಜಾಸ್ತಿ ಆಗಿದೆ.
ಹಾಂ, ಅಲ್ಲ ಒಂದು ಅಂದಾಜು, ಒಂದು ಅಂದಾಜು ಒಂದು 3,000.
ಸ್ವಲ್ಪ ಒಂದು 3,000. ಹ್ಞೂ, ಒಂದು 100-200 ಆ ಕಡೆ ಈ ಕಡೆ.
ಹಾಂ, ಹೆಚ್ಚು ಕಮ್ಮಿ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ಅಣ್ಣವು ಕರೆಂಟ್ ಬಗ್ಗೆ ಏನಾದ್ರು ಹೇಳೋಣ. ನಮ್ಮ ರೈತರು ಹೆಂಗಂದ್ರೆ ಹಂಗೆ ಹೋಗಿ ಮುಟ್ಬಿಡ್ತಾರೆ ಕರೆಂಟ್ ಮೋಟ್ರ್ ಸ್ಟಾರ್ಟರ್ಗಳನ್ನ. ಸ್ವಲ್ಪ ಏನೋ ಸೇಫ್ಟಿ ಹೇಳ್ರಿ, ನೀವು ಕೆಲಸ ಮಾಡ್ತೀರಲ್ಲ ಕರೆಂಟಾಗ.
ಏನಿಲ್ಲಪ್ಪ, ಪೀಸ್ಗಳು ತೆಗೆದ್ಬಿಟ್ಟು ಕೆಲಸ ಮಾಡಬೇಕು.
ಏನೇ ಮಾಡಿದ್ರು ಫಸ್ಟ್ ಪೀಸ್ ಮೇನ್ಸ್ ಕಿತ್ತಾಕ್ಬೇಕು, ಏನಾಗಲ್ಲ ಅವಾಗ
ಪೀಸ್ಗಳೆಲ್ಲ ಪೀಸ್ ಕಿತ್ಬಿಟ್ಟು ಕೆಲಸ ಮಾಡಬೇಕು. ಹಾಂ, ಏನಾಗಲ್ಲ. ಇಲ್ಲ ಅಂದರೆ ಹಂಗೆ ಮುಟ್ಟಿದ್ರೆ ತೊಂದರೆ.
ತೊಂದರೆಗಳು.
ಹಾಂ, ಇನ್ನೇನು ಹೇಳೋಕ್ಕಾಗಲ್ಲ.
ಯಾವ ಟೈಮಿಗೆ ಏನು ಗ್ರೌಂಡಿಗೆ ಆಗ್ತದೆ ಹೇಳೋಕ್ಕಾಗಲ್ಲ. ಆದಷ್ಟು ಚಪ್ಪಲಿಗಳು ಹಾಕ್ಕೊಬೇಕು.
ನಾವು ಎಷ್ಟು ಹುಷಾರಾಗಿದ್ದು ನಮಗೆ ಹೊಡಿತಾ ಇರ್ತದೆ ಅವಾಗವಾಗ.
ಹಾಂ ಹೌದು, ನಾನೇ ಸ್ಟಾರ್ಟ್ ಮಾಡ್ಬಿಡ್ಲಾ ಸ್ವಾಮಿ?
ಅಷ್ಟೇ.
ವೋಲ್ಟೇಜ್ ನೋಡು,
ಓಹ್, ಫುಲ್ ಅದೇ 400 ಮೇಲದೆ.
ಒಳ್ಳೆ ಏನು ಫುಲ್ ವೋಲ್ಟೇಜ್ ಐತಪ್ಪ, 450.
ಹಾಂ ಸ್ವಾಮಿ
2 ಆಯ್ತಾ?
ಆನ್ ಮಾಡು, ಆನ್ ಮಾಡು ಮಾಡು.
ಅಪ್ಪ ಕಾಪಾಡಪ್ಪ. ಹಾಂ ಎತ್ಕೊಂಬಿಡ್ದು.
ಹಾಂ, 100%.
Done done done. ಬೆಳಗ ಮುಳ್ಳಾಗ ಗದ್ಯಾಗ. ಬಾ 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 ಬಾ. ಅಯ್ಯಯ್ಯೋ, ಮೋಟ್ರೇನ ರೆಡಿ ಆಯಿತು, ಮರೋ ಅಂತ ಓದ್ತದ ನೀರಲ್ಲಿ ಕಿತ್ಕೊಂಡು. ಸಹಿತ ನೀವು ನೋಡ್ಬೋದು, ಎಲ್ಲ ರೆಡಿ ಮಾಡಿ ಬಂದ್ರೆ ಎಷ್ಟು ನೀರು ಹೋಗ್ತದೆ ನೋಡ್ರಿ, ಇಲ್ಲಿ ಮರೋ ಅಂತ ಓದ್ತದೆ. ಈಗ ಏನು ಮಾಡ್ಬೇಕಂದ್ರೆ ಹೊಸಾಗಿ ಜಾಯಿಂಟ್ ಮಾಡ್ಬೇಕು ಅದಕ್ಕೆ, ಇಲ್ಲಾಂದ್ರೆ ಆಗಲ್ಲ. 2 ಇಂಚು 2.5 ಇಂಚ್ ನೀರು ಇಲ್ಲೇ ಹೋಗ್ತದೆ. ಇಲ್ಲಿಂದ 1 ಕಿಲೋಮೀಟ್ರ್ ಮೇಲಕ್ಕೆ ಹಾಕ್ಬೇಕು, ಹೋಗಲ್ಲ. ಸೊ ಹಂಗಾಗಿ ಹೊಸ ಜಾಯಿಂಟ್ ಹಾಕಿದ್ರೇನೆ, ಇಲ್ಲ ಅಂತ ತಡೆಯಲ್ಲ ಅದು. ನೋಡಿ, ಕೊನೆಗೂ ಮೋಟ್ರ್ ರನ್ ಆಯ್ತು. ನಮ್ಮ ಮಾವನ್ ಏನು ಹೇಳ್ತಾನೆ ಕೇಳೋದು ಮನೆ. ಹೆಂಗ್ ಮಾಮ, ಎಲ್ಲ ಮೋಟ್ರ್ ರೆಡಿ ಆಯ್ತಾ?
ಎಲ್ಲ ನಿಮ್ಮಿಂಕ ನೀವು ಬಂದಿದ್ದಕ್ಕ ರೆಡಿ ಆಯ್ತು.
ರೆಡಿ ಆಯ್ತಾ?
ಇಲ್ಲಿದ್ರೆ ನಾವು ಮಾಡಾಕ ಈ ಕಾಲಕ್ಕೆ ಆಗ್ತಾ ಇರಲಿಲ್ಲ. ಅದರಿಂದ ನಾವು ಶ್ರಮ ಎಲ್ಲ ಖರ್ಚು ಮಾಡಿ ನೆನ್ನೆ ನೋಡಿದ್ರೆ ಆಗಿಲ್ಲ.
ಆಗಿಲ್ಲ.
ಅದಕ್ಕೆ ನಿಮ್ಮನ್ನೇ ಕರ್ಸಿದ್ದು.
ನಿನ್ನೆ ಎಲೆಕ್ಟ್ರಿಷಿಯನ್ ಕೂಡ ಒಬ್ರು ಬಂದು ಹೋದ್ರಂತೆ, ಆಗಿರಿಲ್ಲ.
ಅವರು ಮೆಕ್ಯಾನಿಕ್ ಬುರ್ದೇನಾಗ ಕಾಲುವೆನಾಗ ಏಟಿನಾಗ ಇಳಿಯಕ್ ಆಗಿಲ್ಲ ಅವರು.
ಈ ಇಳಿಯಕ್ಕಾಗಿಲ್ಲ. ಯಾಕಂದ್ರೆ ನಾವು ಒಂದು 6-7 ವರ್ಷ ಇದನ್ನ ಮಾಡಿದ್ರಿ, ಗೊತ್ತಿತ್ತು ನಮ್ಗೆ ಹೆಂಗೆ ನಮ್ಗೆ ಗೊತ್ತಲ್ಲ ನೋಡ್ರಿ ಹೆಂಗೆ ಇದೆ ನಮ್ಮ ಪರಿಸ್ಥಿತಿ.
ಹಾಂ, ನಿನ್ನೆ ಏನು ಪ್ರಯತ್ನ ಮಾಡ್ಬೇಕು, ಶತ್ ಪ್ರಯತ್ನ ಮಾಡಿಬಿಟ್ರೆ ಆಗಿಲ್ಲ.
ಇಳಿದು ಎಲ್ಲ ಮಾಡಿದ್ವಿ, ಕರೆಕ್ಟಾಗಿ ಕಲೆಕ್ಷನ್ ಆಯ್ತು. ಹಾಂ, ಇವಾಗ ಮೋಟ್ರ್ ರನ್ ಆಯಿತು.
ನಿನ್ನೆ ನೀವು ಬಂದಿದ್ದಕ್ಕ ಸಕ್ಸಸ್ ಆಯಿತು.
ಹಾಂ, ಅದು ಪೈಪನ್ನು ಜಾಯಿಂಟ್ ಹಾಕೊಂಬಿಟ್ರೆ ಸೀದಾ ಹೋಗ್ತದೆ.
ಜಾಯಿಂಟ್ ಹಾಕೊಂಬಿಟ್ರೆ ಏನೋ ನಾವು ತೋಟ ಮಾಡ್ಕೊಬೋದು ಅಷ್ಟೇ.
ಹಾಂ, ಆರಾಮಾಗಿ ಮಾಡ್ಕೊಂಬ. ಸರಿ ಮಾಮ, ಚೆನ್ನಾಗಿ ಮಾಡು.
ಹಾಂ, thanks. ಇಷ್ಟು ಕೆಲಸ ಮಾಡಿಕೊಟ್ಟಿದ್ದು ತುಂಬ thanks ಅಪ್ಪ.
ಹಾಂ ಸರಿ ಮಾಮ. ನಮ್ಮ ಅಕ್ಕನವ್ರ ಔಷಧಿ ಹೊಡಿತಾರೆ ನೋಡ್ರಿ ಅಲ್ಲಿ, ಇಬ್ಬರೇನೆ ಹೆಣ್ಮಕ್ಳು. ಬಾಯಕೋ ಇದೇನಪ್ಪ, ಎಲ್ಲಿದ್ಯಾ?
ಮೋಟ್ರ್ ರೆಡಿ ಮಾಡಿದ್ದಾಯ್ತು, ಓದ್ತಾ ಇದ್ದೀವಿ. ಒಂದು ಸ್ವಲ್ಪ ಕಲೆಕ್ಷನ್ ಮಾಡಬೇಕು.
ಅಲ್ಲೇ ಇರೋ, ಹೋಗ್ಲೇ ಹೊಸಕೋಟೆಗೆ ದಮ್ ಬಿರಿಯಾನಿ ಕೊಡಿಸ್ತೀನಿ.
ದಮ್ ಬಿರಿಯಾನಿ ತಿಂದ್ಬಿಟ್ಟು ಹೋಗೋಣ.
ಓ ಸರಿ ಸರಿ ಆಯ್ತು, ಹೋಗಿರಪ್ಪ. ಅದು ಬಂದ್ಬಿಟ್ಟು ಏನು ಎಷ್ಟು ಮೆಮರೀಸ್ ಐತೆ ಅದ್ರಾಗೆ ಗುಡ್ಸ್ಲಾಕೊಂಡಿದ್ದು ಮೊದಲು ನಾವು.
ಹಾಂ,
ಅದಾದ್ಮೇಲೆ ಇದಕ್ಕೆ ಬಂದ್ರೆ, ಇದಾದ್ಮೇಲೆ ಮೇಲಕ್ಕೆ ಹೋಗಿದ್ದು ನೋಡ್ರಿ, ಅದೇ ಸೆಡ್ಡು.
ಇನ್ನೊಂದು ಮೆಟ್ಲು ಏರ್ತಾ ಇರೋದು.
ಹಾಂ, ಇದಾದ್ಮೇಲೆ ಇನ್ನೊಂದು ತೋಟಕ್ಕೆ ಹೋದ್ರೆ, ಅಲ್ಲಿಂದ ಇನ್ನೊಂದು ತೋಟಕ್ಕೆ ಹೋದ್ರೆ ಟೋಟ್ಲ್ ಒಂದು 5-5.5 ಎಕರೆ ಮಾಡಿಬಿಟ್ಟು ಸಾಕಪ್ಪ ಅಂದ್ಬಿಟ್ಟು ಮನೆ ಕಡೆ ಹೊರಟೋದ್ರಿ.
ಹಾಂ, ಹೌದು, ಇವಾಗ ಕ್ಯಾಪ್ಸಿಕಮ್ಮು ಹೂವು ಹಾಕಿದ್ದೀರಿ.
ಹಾ, ಮೊದಲು ಅಲ್ಲಿ ಇಲ್ಲೆಲ್ಲ ರೋಸ್ಗಳು, ಅಲ್ಲಿ ಹೋಗಿ ಕ್ಯಾಪ್ಸಿಕಮ್ಮು ಶಾಮಂತಿಗಳು ಬಜ್ಜಿಗಳಂತೆ ಅವೇ ಬೆಳೆದ್ನೇ ಪರವಾಗಿಲ್ಲ. ಈ ಚಿಕ್ಕಬನಹಳ್ಳಿ ವಿಲೇಜಾಗ ಮಾತ್ರ ಭಯಂಕರ ಮೆಮೊರೀಸ್ ಐತೆ ನಮ್ಗೆ. ದೇವರಣೆ ಜೀವನ ಮಾಡಿದ್ದೀರಿ, ಕಷ್ಟ ಸುಖ ನೋವು ನಲಿವು ಎಲ್ಲ ಮಾಡಿದೀವಿ ಇಲ್ಲಿ, ಪರವಾಗಿಲ್ಲ.
ಹಾಂ,
ಕಷ್ಟ ಬಿದ್ದರೆ ಎಲ್ಲಿದ್ರು ಬದುಕ್ಬೋದಲ್ಲ ಮಾಮ?
ಏನು ಮೋಸ ಆಗಲ್ಲ, ಎಲ್ಲೋ ಒಂದು ಕಡೆ ದೇವರು ಒಳ್ಳೇದು ಮಾಡ್ತಾನೆ.
ಹಾಂ, ಒಳ್ಳೇದು ಮಾಡ್ತಾನೆ ಕಷ್ಟ ಬಿದ್ದರೆ. ನಮ್ಮ ಮಾವಂದು ಇವ್ರದ್ದು ಬಂದ್ಬಿಟ್ಟು ಕುಡೇನೂರು ಮಾಸ್ತಿ ಹತ್ರ. ಅವರು ಸಹ ಬಂದು ಎಷ್ಟು ಮಾವ, ಒಂದು 5-6 ವರ್ಷ ಆಯ್ತಾ?
6 ವರ್ಷ ಆಯ್ತು ಬಂದು
6 ವರ್ಷ ಆಗೈತೆ ಬಂದು ಇವಾಗೂ.
ಏನೋ ಮಾಡ್ತಾ ಇದ್ದೀರಿ, ಕೂಲಿ ಮಾಡೋದ್ರಕ್ಕಿಂತ ಪರವಾಗಿಲ್ಲ.
ಹೌದೌದೌದು, ಕಷ್ಟ ಬಿದ್ದರೆ ದೇವ್ರು ಯಾವತ್ತೂ ಬಿಟ್ಕೊಡಲ್ಲ,
ಹಿಂಗೆ ಒಂದೆರಡು ದಿನ ಹಿಂಗೆ, ಒಂದೆರಡು ದಿನ ಹಿಂಗೆ, ಎನಿ ಟೈಮ್ ಒಂದೇ ರೇಟ್ ಇರಲ್ಲ.
ಇರಲ್ಲ.
ಏನೋ ಒಂದೆರಡು ದಿನ ಹಿಂಗೆ ಹಿಂಗೆ ಪರವಾಗಿಲ್ಲ.
ಹೌದು,
ಏನೋ ಒಂದು ಕಷ್ಟ ಬಿದ್ದಷ್ಟು ಫಲಿತಾಂಶ ಸಿಗ್ತೈತೆ.
ನಿಜ ನಿಜ ನಿಜ.
ಇಲ್ಲಿದ್ರೆ ಏನೂ ಇಲ್ಲ, ನೋಡ್ಕೊಂಡಿರ್ಬೇಕು ಅಷ್ಟೇ.
ಏನು ಇಲ್ಲಿ ನೋಡ್ಕೊಂಡಿರ್ಬೇಕಷ್ಟೇ ಅವ್ರನ್ನೇ ಇವ್ರನ್ನ. ಹಾಂ,
ನಾವು ಕಷ್ಟ ಬಿದ್ದರೆ ನಾಲ್ಕು ಕಾಲ ಸರಿಯಾಗಿ ಇರ್ಬೋದು.
ಹೌದೌದು,
ಇದ್ರೆ ಏನೋ ನಾವು ಕೆಲ್ಸಕ್ಕೆ ಹೋಗೋ ಇಷ್ಟು ಪಟ್ಟಿಗೆ ಅಷ್ಟೇ.
ಅಷ್ಟೇ ಅಷ್ಟೇ. ಇವು ನೋಡ್ರಿ, ನಮ್ಮ ಮಾವನವರು ತೋಟದಾಗ ದೊಡ್ಡಮ್ಮನ ಇಕ್ಕೊಂಡವ್ರೆ. ದೊಡ್ಡಮ್ಮನ ಯಾರಂದ್ರೆ ರೈತರಿಗೆ ನೋಡಿ ಈ ಅಮ್ಮನೆ ದೊಡ್ಡಮ್ಮನು. ನೋಡ್ರಿ ಎಷ್ಟು ಅಂದ್ರೆ ಯಾರಾದ್ರೂ ಯಾರ್ದಾದ್ರು ದೃಷ್ಟಿ ಬಿತ್ತಂದ್ರೆ ಈ ಅಮ್ಮನ್ ನೋಡಿದ ತಕ್ಷಣ ಓಡೋಗ್ಬೇಕು ಅವರು. ಆ ರೇಂಜ್ ಗುಡ್ಗಳು ಬಿಟ್ಕೊಂಡು ಓಡಾಕ್ ನಾವು. ನೀವು ಯಾರಾದ್ರು ನಿಮ್ಮ ತೋಟದಲ್ಲಿ ಪ್ಲಾನ್ ಮಾಡ್ರೆ ಈ ಥರ ದೊಡ್ಡಮ್ಮನೆ ಹಾಕೊಳ್ರಿ. ಅವನವ್ರ ತೋಟದಾಗ ನಮ್ಮ ಅಕ್ಕನವ್ರು ಭಯಂಕರ ಕಷ್ಟ ಬಿದ್ದು ಔಷಧಿ ಹೊಡಿತವ್ರೆ. ಅವ್ನು ತೋರಿಸ್ತೀನಿ. ಹೆಣ್ಮಕ್ಳು ಮನೆಗೆ ಕುತ್ಕೊಂಡು ಆಗಲ್ಲ ಆಗಲ್ಲ ಅನ್ಕೊಂಡಿರ್ತಾರಲ್ಲ, ಇವ್ರು ಹೆಂಗೆ ಕಷ್ಟ ಬೀಳ್ತಾರ ತೋರಿಸ್ತೀನಿ ಬನ್ನಿ. ಏನ್ ಮಾವನವ್ರು ಮಾಡೋ ಕೆಲಸ ಎಲ್ಲ ನೀನ್ ಮಾಡ್ತಾ ಇದ್ಯಾ?
ಅಯ್ಯ, ಅವರೆಲ್ಲ ಅಲ್ಪಾಗಿದ್ರಲ್ಲ.
ಡೈಲಿ ನೀನೇನ ಕೊಡೋದು ನಿಮ್ ತೋಟಕ್ಕ?
ಹ್ಞೂ, ನಾವೇ ಹೊಡೆಯೋದು ನಮ್ ತೋಟಕಲ್ಲ.
ಓ, ಯಾರಾದ್ರೂ ನಮ್ ತೋಟಕ್ಕೆ ಔಷಧಿ ಹೊಡಿಬೇಕಂದ್ರೆ ಹೋಗ್ತೀರಾ?
ಔಷಧಿ ಹೊಡಿಬೇಕಂದ್ರೆ ಫೋನ್ ಮಾಡ್ರಿ, ಬರ್ತೀವಿ.
ನಿಮ್ ನಂಬರ್ ಹಾಕ್ಬೋದಾ? ನೋಡಪ್ಪ ಎಷ್ಟ್ ಚೆನ್ನಾಗಿ ಹೊಡಿತಾಳ ನಮ್ಮ ಅಕ್ಕನ ಔಷಧಿ. ಕ್ಲೀನಾಗಿ ಗಿಡ ಫುಲ್ ನೆನೀತಾ ಇದೆ. ಸೂಪರ್ ಅಕ್ಕ ನೀನ್ ಅಕ್ಕೋ, ನಾವ್ ಹಿಂಗ್ ಹೊಡ್ಯಕ್ಕಾಗಲ್ಲ ನಿಜವಾಗ್ಲು. ನಮ್ ಸುಬ್ಬಕ್ಕನ ಮಾತಾಡ್ಸ್ಕೊಂಬಿಡೋಣ ಬನ್ನಿ. ಒಂಥರ ಕಿತ್ತೂರಾಣಿ ಚೆನ್ನಮ್ಮನ ಇದ್ದಂಗೆ ನಮ್ ಸುಬ್ಬಕ್ಕನ. ಅಕ್ಕ ಚೆನ್ನಾಗಿದ್ಯಾ?
ಚೆನ್ನಾಗಿದ್ದೀರಪ್ಪ, ನೀವು ಚೆನ್ನಾಗಿದ್ದೀರಾ?
ಓ, ನಾವು ಸೂಪರ್ ಆಗಿದ್ದೀರಮ್ಮ. ಏನ್ ಪೇಟ ಗೀಟ ಎಲ್ಲ ಕೊಟ್ಬಿಟ್ಟಿದ್ಯಾ ಯಾಕಕ್ಕ? ಕೋ ಜಾಸ್ತಿ ತುಂಬಾ ಕಷ್ಟ ಬೀಳ್ತೀರಕ್ಕ ನೀವು ಅಕ್ಕೋ.
ಮಾಡ್ಬೇಕು, ಕಷ್ಟ ಬಿದ್ರೇನಲ್ಲ, ಕಷ್ಟ ಬಿದ್ದಿಲ್ಲ ಅಂದ್ರೆ ಏನು ಬರಲ್ಲ.
ಹೌದೌದು, ಕಷ್ಟ ಬೀಳ್ದಿರ ನಂಗೆ ಅದಿಲ್ಲ ಇದಿಲ್ಲ ಅಂದ್ರೆ ಆತದ?
ಹಾ, ಕಷ್ಟ ಪಡ್ಬೇಕು.
ಕಷ್ಟ ಬಿದ್ದು ಪಡ್ಕೊಬೇಕು.
ಹಾ,
ಅದಕ್ಕೆ ನೀವೇ ಇಬ್ಬರೇ ಅಕ್ಕ ಉದಾಹರಣೆ ಅಕ್ಕೋ.
ಹೌದಾ?
ದೇವರಾಣೆ ಸಖತ್ತಾಗಿ ಕೆಲಸ ಮಾಡ್ತಾ ಇದ್ದೀರಿ ನೀವು. ಎಲ್ಲಾರ ಮನೆಗ್ಲಾಗೂ ನಿಮ್ಮಂತರ ಕೆಲಸ ಮಾಡೋರು ಸಿಕ್ಬಿಟ್ರೆ ಪುಣ್ಯ ಅದು.
ಪುಣ್ಯ.